ನಮಸ್ಕಾರ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ.
ಹಲೋ ಎವ್ರಿವನ್, ನಮಸ್ಕಾರ. ಸಳಸಲೆಗಳು ಚಾನಲ್ಗೆ ಸ್ವಾಗತ. ನಾನು ಜ್ಯೋತಿ. ಫ್ರೆಂಡ್ಸ್, ನಾನಿವತ್ತು ಅಲಸಂದೆ ಕಾಳು ಅಂದರೆ ಹಸಿ ತಗ್ನಿಕಾಳು ಮತ್ತು ಹೀರೆಕಾಯಿ ಹಾಕಿ ಉಪ್ಸಾರು ಹೇಗೆ ಮಾಡೋದು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಉಪ್ಸಾರನ್ನ ಬೆಂಗಳೂರು ಟು ಮೈಸೂರು ಕಡೆ ತುಂಬ ಮಾಡ್ತಾರೆ. ಉಪ್ಸಾರು ಅಂದರೆ ಒಂದು ರೀತಿಯಾದಂಥ ಸೂಪ್ ಅಂತಲೇ ಹೇಳ್ಬೋದು. ಅದು ಹೇಗೆ ಸೂಪ್ ಆಗುತ್ತೆ ಅಂತ ಕೇಳ್ತೀರಾ? ಇದಕ್ಕಿನ್ನೇನೂ ಹಾಕಂಗಿಲ್ಲ, ಉಪ್ಪು, ತರಕಾರಿ, ನೀರು ಹಾಕಿ ಬೇಯಿಸೋದಷ್ಟೇ ಇದು. ಇದಕ್ಕೆ ಬರೀ ಉಪ್ಪು ಹಾಕ್ಬೇಕಷ್ಟೇ, ಹುಳಿ ಖಾರ ಏನೂ ಹಾಕಂಗಿಲ್ಲ. ಅದಕ್ಕೆ ಇದನ್ನ ಉಪ್ಪು ಸಾರು ಅಂತ ಕರೀತಾರೆ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನೋಟ್ ಮಾಡ್ಕೊಳ್ಳಿ. ಒಂದು ಹೀರೆಕಾಯಿನ ಈ ಥರ ಮೀಡಿಯಮ್ ಸೈಜ್ನಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹಸಿ ತಗಣಿಕಾಳು, ನಮ್ಮನೇಲಿ ಇದನ್ನು ತಗಣಿಕಾಳು ಅಂತಲೇ ಕರೆಯೋದು, ಬೇರೆಯವರೆಲ್ಲ ಇದನ್ನು ಅಲಸಂದೆ ಕಾಳು ಅಂತಲೂ ಕರೀತಾರೆ. ಇದು ಒಂದು 1/4 kg ಅಷ್ಟಿದೆ. ಬೇಯಿಸಿರೋಂಥ ಕಾಳಲ್ಲಿ ಪಲ್ಯ ಮಾಡ್ಕೊಳ್ಳೋದಕ್ಕೆ 2-3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, 5-6 ಎಲೆಯಷ್ಟು ಕರಿಬೇವು, ಒಂದು ದೊಡ್ಡ ಗಾತ್ರದಷ್ಟು ಈರುಳ್ಳಿ, ಅದನ್ನು ಮೀಡಿಯಮ್ ಸೈಜ್ನಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು 3-4 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ. ಮೊದಲು ಒಂದು ಕುಕ್ಕರಲ್ಲಿ ತೊಳೆದಿರೋ ಅಂಥ ಹಸಿ ತಗ್ನಿಕಾಳನ್ನ ಹಾಕೊಳ್ಳಿ. ಇದ್ರ ಜೊತೆಗೇ ಕಟ್ ಮಾಡಿ ಇಟ್ಕೊಂಡಿರೋಂಥ ಹೀರೆಕಾಯಿ ಮತ್ತು 200 ml ಅಷ್ಟು ನೀರು ಹಾಕೊಳ್ಳಿ. ನೀರು ಯಾವಾಗಲೂ ಉಪ್ಸಾರಿಗೆ ಸ್ವಲ್ಪನೇ ಹಾಕೋಬೇಕು, ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಾರ್ದು ನೀರನ್ನ, ಆವಾಗಷ್ಟು ಟೇಸ್ಟ್ ಇರಲ್ಲ ಉಪ್ಸಾರು. ಇದ್ರಲ್ಲಿ ಹಾಕಿರುವಂಥ ಹೀರೆಕಾಯಿ ಕೂಡ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕೊಳ್ಳಿ, ಜಾಸ್ತಿ ನೀರು ಹಾಕೊಳ್ಳೋಕೆ ಹೋಗ್ಬೇಡಿ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಫ್ರೆಂಡ್ಸ್, ಉಪ್ಸಾರಿಗೆ ಯಾವಾಗಲೂ ಉಪ್ಪನ್ನ ಕಮ್ಮಿ ಹಾಕೋಬೇಕಾಗತ್ತೆ, ಜಾಸ್ತಿ ಉಪ್ಪು ಹಾಕಬಾರ್ದು. ಇದಕ್ಕೆ ಖಾರ ಹುಳಿ ಏನೂ ಹಾಕಿರಲ್ಲ, ಬರೀ ನೀರು ಹಾಕಿರ್ತೀವಿ, ಅದಕ್ಕೋಸ್ಕರ ನೀವು ಉಪ್ಪನ್ನ ಸ್ವಲ್ಪನೇ ಹಾಕೊಳ್ಳಿ. ನೀವೇನಾದರೂ ಹುಳಿ ಸಾರು ಮತ್ತು ಮಸಾಲೆ ಸಾರಿಗೆ ಹಾಕೋ ಥರ ಉಪ್ಪು ಹಾಕಿದ್ರಿ ಅಂದರೆ ತುಂಬ ಉಪ್ಪು ಉಪ್ಪಾಗ್ಬಿಡುತ್ತೆ ಸಾರು, ಅಷ್ಟು ಚೆನ್ನಾಗಿರಲ್ಲ ಆವಾಗ. ಸ್ವಲ್ಪನೇ ಉಪ್ಪು ಹಾಕೊಳ್ಳಿ. ಇದಕ್ಕಿವಾಗ ಕುಕ್ಕರ್ ಲಿಡ್ನ ಮುಚ್ಚಿ 2 ವಿಷಲ್ ಕೂಗಿಸ್ಕೊಳ್ಳಿ. ನೆಕ್ಸ್ಟು ಸೋಸೋಕ್ಕೆ ಒಂದು ಜಾಲರಿ ಮತ್ತು ಕೆಳಗಡೆ ಒಂದು ಚಿಕ್ಕ ಪಾತ್ರೆ ಇಟ್ಕೊಳ್ಳಿ. ಕುಕ್ಕರ್ ಕೂಲ್ ಆಗಿದೆ, ಇವಾಗ ಇದನ್ನು ತೊಗೊಂಬಿಡೋಣ. ಇದನ್ನು ಇವಾಗ ನೀರೆಲ್ಲ ಕೆಳಗೆ ಹೋಗೋ ಥರ ನೀಟಾಗಿ ಸೋಸ್ಕೊಳ್ಳಿ. ನೋಡಿ, ಕಾಳೆಲ್ಲ ನೀಟಾಗಿ ಚೆನ್ನಾಗಿ ಬೆಂದ್ಕೊಂಡಿದೆ. ಹಾಗೆ 2 ನಿಮಿಷ ಸೈಡ್ಗೆ ಆದಾಗೆ ಜಾಲರಿನ ಪಾತ್ರೆ ಮೇಲೆ ಈ ಥರ ಇಟ್ಕೊಂಬಿಡಿ. ಕಾಳು ಹೀರೆಕಾಯಿಯಲ್ಲಿರುವಂಥ ನೀರೆಲ್ಲ ನೀಟಾಗಿ ಸೋರಬೇಕು. ಈಗ ಪಲ್ಯ ಮಾಡ್ಕೊಳ್ಳೋದಕ್ಕೆ ನಾನು ಅದೇ ಕುಕ್ಕರ್ ತೊಗೊಂಡಿದ್ದೀನಿ, ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಈರುಳ್ಳಿಗಾಗೋಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅದಕ್ಕಾಗೋಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳಿ. ಕಾಳು ಉಪ್ಪು ಹಾಕಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಫ್ರೆಂಡ್ಸ್, ಉಪ್ಸಾರಿಗೆ ಪಲ್ಯ ಬೇಕೇ ಬೇಕು ಅಂತ ಏನಿಲ್ಲ. ಅವಾಗೆಲ್ಲ ಪಲ್ಯ ಮಾಡ್ತಿರ್ಲಿಲ್ಲ ಉಪ್ಸಾರಿಗೆ. ಇವಾಗ ಮಕ್ಕಳು ತಿನ್ನಲ್ಲ ಅಂತ ಹೇಳಿ ಎಲ್ಲರೂ ಪಲ್ಯ ಮಾಡ್ತಾರೆ. ಪಲ್ಯ ಮಾಡ್ದೇ ಹಾಗೇನೆ ತಿಂದ್ರೂ ಚೆನ್ನಾಗಿರುತ್ತೆ ಉಪ್ಸಾರು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಬೇಯಿಸಿರೋಂಥ ಕಾಳು ಮತ್ತು ಹೀರೆಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಒಗ್ಗರಣೆ ಜೊತೆಗೆಲ್ಲ ನೀಟಾಗಿ ಹೊಂದ್ಕೋಬೇಕು. ಹಾಗೆ ಫ್ರೈ ಮಾಡಿಕೊಂಡು ಕಾಯಿ ತುರಿ ಹಾಕೊಳ್ಳಿ ಲಾಸ್ಟಲ್ಲಿ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದನ್ನ ಮರ್ತಿದ್ದೀನಿ. ನೀವು ಇದ್ರ ಜೊತೆಗೇನೆ ಕಾಯಿ ತುರಿ ಜೊತೆಗೇನೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ನೀಟಾಗಿ ಹೊಂದ್ಕೊಳ್ಳೋ ಥರ ತಿರುಳ್ಕೊಳ್ಳಿ. ನಾವು ಕುಕ್ಕರಲ್ಲಿ ಕೂಗಿಸ್ಕೊಂಡಿರೋದ್ರಿಂದ ಪಲ್ಯ ಏನಿದೆ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ಕಾಳು ಮತ್ತು ಹೀರೆಕಾಯಿನ ಆವಾಗ ನೀರು ಬಿಟ್ಕೊಳ್ಳೋ ಚಾನ್ಸಸ್ ಇರಲ್ಲ. ಬಟ್ ಪಲ್ಯದ ಟೇಸ್ಟ್ ಏನೋ ಬೇರೆ ಥರ ಏನಿರಲ್ಲ, ಎರಡು ಒಂದೇ ಥರ ಇರುತ್ತೆ. ಇವಾಗ ಇದಾಗಿದೆ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇವಾಗ ಪಾತ್ರೆಯಲ್ಲಿ ಸೋಸ್ಕೊಂಡು ಇಟ್ಕೊಂಡಿದ್ದೀವಲ್ಲ ಈ ಉಪ್ಸಾರಿಗೆ ಖಾರದ ನೀರು ಬಿಟ್ಕೊಳ್ಳಿ. ಉಪ್ಸಾರು ಖಾರ ಹೇಗೆ ಮಾಡೋದು ಅನ್ನೋದನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡ್ತೀನಿ, ಲಿಂಕ್ನ ಬಿಟ್ಟಿರ್ತೀನಿ, ನೀವು ನೋಡ್ಬೋದು. ಈ ಉಪ್ಸಾರಿಗೆ ಸ್ವಲ್ಪನೇ ನೀರು ಹಾಕೊಳ್ಳಿ, ಜಾಸ್ತಿ ನೀರು ಹಾಕೊಳ್ಳೋಕೆ ಹೋಗ್ಬಿಡಿ. ಆ ಉಪ್ಸಾರಲ್ಲಿರುವಂಥ ನೀರನ್ನೇ ಹಾಕೋಬೋದು, ಏನು ಪರವಾಗಿಲ್ಲ. ಸ್ವಲ್ಪ ಗಟ್ಟಿಯಾಗಿರಬೇಕು ಉಪ್ಸಾರು ಯಾವಾಗಲೂ. ನೀರು ನೀರಿನಾಗಿದ್ರೆ ಉಪ್ಸಾರು ಅಷ್ಟು ಟೇಸ್ಟ್ ಇರಲ್ಲ. ಉಪ್ಸಾರು ಗಟ್ಟಿಯಾಗೇ ಇರಲಿ ಸ್ವಲ್ಪ. ಉಪ್ಸಾರು ಕುದಿ ಬಂದು ಉಪ್ಪು ಬರ್ತಾ ಇದೆ. ಇವಾಗ ಇದಾಗಿದೆ ನೋಡಿ, ಇಷ್ಟಿದ್ರೆ ಸಾಕು. ಇವಾಗ ಇದನ್ನು ಇಳಿಸ್ಕೊಂಬಿಡೋಣ. ಪಲ್ಯ ಮಾಡ್ದೇನೆ ನೀವು ಉಪ್ಸಾರನ್ನ ಹಾಗೆ ಮಾಡಿಕೊಂಡ್ರೆ ಅದರೊಳಗೆ ನೀವು ಖಾರದ ನೀರು ಹಾಕೋಬೋದು. ಸೂಪ್ನ ನಾವು ಯಾವಾಗಲೂ ಬಿಸಿ ಬಿಸಿಯಾಗಿ ಕುಡಿದ್ರೇ ಚೆಂದ, ಹಾಗೆಯೇ ಉಪ್ಸಾರು ಕೂಡ ಬಿಸಿ ಬಿಸಿಯಾಗಿ ತಿಂದ್ರೇ ಚೆಂದ. ಅದನ್ನು ಮುದ್ದೆ ತಿಂದರೆ ಮುದ್ದೆಗೆ ಅಥವಾ ಅನ್ನಕ್ಕೆ ತಕ್ಷಣ ಒಂದು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳಿ. ಉಪ್ಸಾರು ತಿನ್ನೋದ್ರಲ್ಲಿರುವಂಥ ಶಕ್ತಿ ಬೇರೆ ಹುಳಿ ಸಾರು, ಮಸಾಲೆ ಸಾರಲ್ಲಿ ಯಾವುದ್ರಲ್ಲೂ ಇಲ್ಲ ಅಂತಿರ್ತಾರೆ ನಮ್ಮ ಅಪ್ಪಾಜಿ ಯಾವಾಗಲೂ. ಈ ಉಪ್ಸಾರನ್ನ ಸಿಟಿಗಳಲ್ಲಿ ವಾರಕ್ಕೆ ಒಂದ್ಸತಿ ಮಾಡೋದೇ ಕಷ್ಟ, ಬಟ್ ಹಳ್ಳಿಗಳಲ್ಲಿ ವಾರಕ್ಕೆ 3-4 ಸತಿ ಮಾಡ್ತಾರೆ. ಹಳ್ಳೀಲಿ ಯಾವಾಗಲೂ ಉಪ್ಸಾರು ತಿಂದ್ರೇ ನಮಗೆ ಸಮಾಧಾನ, ಬೇರೆ ಹುಳಿ ಸಾರು ಮಸಾಲೆ ಸಾರು ತಿಂದರೆ ಸಮಾಧಾನ ಇಲ್ಲ ಅಂತಿರ್ತಾರೆ ಯಾವಾಗಲೂ. ಈ ನಾನ್ ವೆಜ್ ಸಾರು ಮಾಡಿದ್ರೆ ಅಥವಾ ಯಾವುದೇ ರೀತಿಯ ಮಸಾಲೆ ಸಾರು ಮಾಡಿದ್ರೆ, ಹುಳಿ ಸಾರು ಮಾಡಿದ್ರೆ ಅದ್ರ ನಾಳೆಗೇನೆ ನಮ್ಮ ಮನೆಗಳಲ್ಲಿ ಉಪ್ಸಾರು ಇದ್ದೇ ಇರುತ್ತೆ. ಹೇಗೆ ನೀವೆಲ್ಲ ಮೆಣಸಿನ ಸಾರು ಅಂದರೆ ರಸಂ ತಿಂತೀರೋ ಹಾಗೇನೆ ನಮ್ಮಲ್ಲಿ ಉಪ್ಸಾರು ಕೂಡ. ಫ್ರೆಂಡ್ಸ್, ಈ ಅಲಸಂದೆ ಕಾಳು ಮತ್ತು ಹೀರೆಕಾಯಿ ಹಾಕಿ ಮಾಡಿರುವಂಥ ಉಪ್ಸಾರು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye.